ಸೊ ಮಾರ್ನಿಂಗಲ್ಲಿ ಇವತ್ತು ನನ್ನ ಹಸ್ಬೆಂಡ್ಗೆ ಅಂತೇಳಿ ಆರೆಂಜ್ ಜ್ಯೂಸ್ನ ಕೂಡ ಮಾಡಿಕೊಟ್ಟಿದ್ದೆ. ಸೊ ಆರೆಂಜ್ ಜ್ಯೂಸ್ನ ಕುಡಿದ್ಬಿಟ್ಟು ಅವರು ಶಾಪ್ಗೆ ಹೋಗೋಕ್ಕೆ ಅಂತೇಳಿ ರೆಡಿಯಾಗಿ ಹೊರಡ್ತಾ ಇದ್ದಾರೆ. ಇನ್ನು ನನ್ನ ಮಗನಿಗೆ orange juice ಬೇಡ, ನನಗೆ pomegranate juice ಬೇಕು ಅಂತ ಹೇಳ್ದ ಅಂತೇಳಿ ಅವನಿಗೆ pomegranate ಜ್ಯೂಸ್ನ ಕೂಡ ಮಾಡಿಕೊಟ್ಟಿದ್ದೆ. So hi all, welcome back to my channel ShakkuDhanu Kannada vlog. So ಇವತ್ತು ಶನಿವಾರದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಮ್ಮ ಮನೇಲಿ ಒಬ್ಬೊಬ್ರದ್ದು ಒಂದೊಂದು ಥರ ಒಂದೊಂದು ಡಿಫ್ರೆಂಟಲ್ಲಿ ಇರುತ್ತೆ. ಇವತ್ತಿಬ್ರಿಗೂ ಒಂದೊಂದು ಥರ ಜ್ಯೂಸ್ನ ಮಾಡಿಕೊಟ್ಬಿಟ್ಟು ಅದಾದಮೇಲೆ ಲೈಟಾಗಿ ಟಿಫನ್ನ ಕೂಡ ಮಾಡಿಕೊಂಡು ನನ್ನ ಮಗನಿಗೆ ಇವತ್ತು schoolday ಇದ್ದಿದ್ದರಿಂದ ಕ್ಲಾಸಸ್ ಇರಲಿಲ್ಲ. ಸರಿ ಆಯ್ತು ಅಂತೇಳಿ ನನಗೆ ನಾನು 6th sem ಆಗಿರೋದ್ರಿಂದ ಇವಾಗ ನನಗೆ ಇಂಟರ್ನ್ಶಿಪ್ ಮಾಡಬೇಕಿತ್ತು. ಸೊ ಪ್ರಾಜೆಕ್ಟ್ ಆಗಿರ್ಬೋದು ಮತ್ತು ಕಾಲೇಜ್ ಕಡೆಯಿಂದ ಒಂದು ಲೆಟರ್ನ ಕೂಡ ತೊಗೋಬೇಕಾಗಿತ್ತು ಅಂತೇಳಿ ನಾನು ಮತ್ತು ನನ್ನ ಫ್ರೆಂಡ್ಸು ಕಾಲೇಜ್ ಹತ್ರ ಬಂದ್ವಿ. ಬಟ್ ನಾವು ಮೀಟ್ ಆಗಿದ್ದು ಅನ್ಎಕ್ಸ್ಪೆಕ್ಟೆಡು, ಯಾಕೆಂದರೆ ಅವರೆಲ್ಲ ಆಲ್ರೆಡಿ ಬಂದು ಹೋಗಿದ್ದಾರೆ. ಬಟ್ ನಾವಿವತ್ತು ಬರೋಣ ಅಂತೇಳಿ ಬಂದ್ವಿ. ಅದಾದಮೇಲೆ ಕಾಲೇಜ್ ಹತ್ರ ನಂದು ಗಾಡಿ ನೋಡಿಬಿಟ್ಟು ಕಾಲ್ ಮಾಡಿದ್ರು. ಸೊ ಆವಾಗ ನಾವು ಲೈಬ್ರರಿಲಿದ್ವಿ. ಸೊ ಹೀಗೆ ಮಾತಾಡಿಕೊಂಡು ಎಲ್ಲ ಮಾತಾಡ್ಕೊಂಡು ಚೆನ್ನಾಗಿ ಯಾವ್ಯಾವ್ದು ತೊಗೊಳ್ಳೋದು ಅಂತೆಲ್ಲ ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೊಂಡು ತೊಗೊಂಡ್ವಿ. ಪ್ಲ್ಯಾನ್ ಅಂದರೆ ಇಂಟರ್ನ್ಶಿಪ್ ಪ್ರಾಜೆಕ್ಟ್ನ. ಹಾಗೇನೇ ಎಲ್ಲ ಮನೇಲೂ ಪೇರೆಂಟ್ಸು ಟೀಚರ್ದು ಮೀಟಿಂಗ್ ಆದರೆ ಅಥವಾ ಪೇರೆಂಟ್ಸು ಮಕ್ಕಳು ಸ್ಕೂಲ್ಗೆ ಹೋದರೆ ನಮ್ಮ ಮನೇಲಿ ಉಲ್ಟಾ. ಇವತ್ತು ನನ್ನ ಮಗ ನನಗೆ ಜೊತೆ ಕಾಲೇಜ್ಗೆ ಬಂದಿದ್ದ. ಹಾಗೆಯೇ ಇವತ್ತು schoolday ಅಂತ ಹೇಳಿದೆ ಅಲ್ವಾ, ಅದಕ್ಕೆ ಮನೆಯಿಂದನೇ ಸ್ವಲ್ಪ ಸಿಂಪಲಾಗಿ ಡ್ರೆಸ್ನ ಅಂದರೆ ಜೀನ್ಸ್ ಪ್ಯಾಂಟು ಟೀ ಶರ್ಟ್ನ ಹಾಕ್ಕೊಂಡು ಕೋಟ್ನ ಸ್ಕೂಲಲ್ಲೇ ಹಾಕುವಪ್ಪ ಡ್ಯಾನ್ಸ್ಗಿಂತ ಮುಂಚೆ ಅಂತೇಳಿ ನಾನು ಒಂದು ಕವರ್ಗೆ ಹಾಕಿ ಕಳಿಸ್ದೆ. ಸೊ ಇವಾಗ ಅವನ್ನ ಸ್ಕೂಲ್ ಹತ್ರ ಬಿಡೋಣ ಅಂತೇಳಿ ಸ್ಕೂಲ್ ಹತ್ರಕ್ಕೆ ಬಿಡೋಕ್ಕೆ ಅಂತೇಳಿ ಇವಾಗ ಬರ್ತಾ ಇದ್ದೀನಿ ನಾನು.
ಸ್ಕೌಟ್ಸ್ ಅಂಡ್ ಗೈಡ್ಸ್ ಹಾಕೋಬೇಕಿತ್ತಾ?
ನನ್ನ ಮಗನ ಸ್ಕೂಲ್ ಹತ್ರ ಡ್ರಾಪ್ ಮಾಡಿ ನಾನು ಕೂಡ ಶಾಪಿಗೆ ಬಂದು, ಅಂದರೆ ಅವ್ರ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದು 5:30 ಅಂತ ಹೇಳಿದರು. ಅರೌಂಡ್ ಒಂದು 6:30 7 o'clock ಆಗುತ್ತೆ ಅಂತೇಳಿ ನಾನು ಸಂಜೆ ಹಂಗೆ ಒಂದು 7:30 ಅಥವಾ 7 o'clock ಆಗಿತ್ತು ಅವ್ರ ಸ್ಕೂಲ್ ಹತ್ರ ಬಂದಾಗ. ಇನ್ನೂ ಪ್ರೋಗ್ರಾಮ್ಸ್ ಅಂದರೆ ಡ್ಯಾನ್ಸ್ ಪ್ರೋಗ್ರಾಮ್ಸ್ ಎಲ್ಲ ಸ್ಟಾರ್ಟ್ ಆಗಿರಲಿಲ್ಲ, ಪ್ರೋಗ್ರಾಮ್ ಸ್ಟಾರ್ಟ್ ಆಗಿತ್ತು. ಹಾಗೆ ಮಕ್ಕಳು ಕೂಡ ಎಲ್ಲ ಚೆನ್ನಾಗಿ ರೆಡಿ ಆಗಿಬಿಟ್ಟು ಕುಂತಿದ್ರು. ನನ್ನ ಮಗಂಗೆ ಅಂದರೆ ಅಪ್ಪನ ಮೇಲೆ ಲವ್ದ ಸಾಂಗ್ ಇದ್ದಿದ್ದರಿಂದ ಅವ್ರ ಕ್ಲಾಸ್ ಅವ್ರಿಗೆ ಟೀ ಶರ್ಟ್ ಮೇಲೆ ಅವ್ರ ಅಪ್ಪಂದಿರೋದು ಪ್ರಿಂಟು ಅಥವಾ ಅಪ್ಪನ ಜೊತೆ ಮಕ್ಕಳು ಫೋಟೋ ಇರೋದನ್ನ ಪ್ರಿಂಟ್ ಮಾಡಿಸಿ ಅದು ಸ್ಟಿಕ್ಕರ್ ಪೇಪರಲ್ಲಿ ಪ್ರಿಂಟ್ ಮಾಡಿ ಟೀ ಶರ್ಟ್ ಮೇಲೆ ಪೇಸ್ಟ್ ಮಾಡಿದ್ದು. ಡ್ಯಾನ್ಸ್ ಲಾಸ್ಟಲ್ಲಿ ಅವರು ಕೋಟ್ದು ಜಿಪ್ಪೆಲ್ಲ ತೆಗೆದುಬಿಟ್ಟು ಅವ್ರ ಅಪ್ಪನ ಫೋಟೋನ ತೋರಿಸೋದಿತ್ತು, ಚೆನ್ನಾಗಿತ್ತು. ಹಾಗೆಯೇ ಇವತ್ತು ಇವ್ರ ಸ್ಕೂಲ್ ಡೇ ಫಂಕ್ಷನ್ಗೆ ಅಂತೇಳಿ ಶ್ರೇಯಸ್ ಕೆ ಮಂಜು ಸರ್ನ ಕೂಡ ಕರೆಸಿದ್ರು. ಅವ್ರದ್ದು ವಿಷ್ಣುಪ್ರಿಯ ಒಂದು ಮೂವಿ ಅಪ್ಕಮಿಂಗಲ್ಲಿ ಅಂದರೆ ಫೆಬ್ರವರಿ 21ಗೆ ರಿಲೀಸ್ ಆಗ್ತಾಯಿದೆ. ಸೊ ಅದ್ರ ಪ್ರಮೋಷನ್ ಆಗುತ್ತೆ, ಸ್ಕೂಲ್ ಡೇಗೆ ಗೆಸ್ಟ್ ಆಗುತ್ತೆ ಅಂತೇಳಿ ಶ್ರೇಯಸ್ ಕೆ ಮಂಜು ಸರ್ ಅವ್ರನ್ನ ಕರೆಸಿದ್ರು. ಸೊ ಅವರು ಕೂಡ ಬಂದಮೇಲೆ ಒಂದೆರಡು ಮಕ್ಕಳದ್ದು ಡ್ಯಾನ್ಸ್ ಪ್ರೋಗ್ರಾಮ್ನ ಕೂಡ ನೋಡಿದ್ರು. ಅದಾದಮೇಲೆ ಅವ್ರದ್ದು ಏನು ವಿಷ್ಣುಪ್ರಿಯ ಅಂತೇಳಿ ಮೂವಿ ರಿಲೀಸ್ ಆಗ್ತಾ ಇದೆಯಲ್ಲ, ಅದ್ರದ್ದು ಒಂದು ಟ್ರೈಲರ್ ಆಗಿರ್ಬೋದು, ಮೋಷನ್ ಪೋಸ್ಟರ್ ಆಗಿರ್ಬೋದು, ಇದನ್ನೆಲ್ಲ ರಿಲೀಸ್ ಮಾಡಿ ಒಂದು ಸ್ವಲ್ಪ ಅವರು ಕೂಡ ಮಾತಾಡಿದ್ರು. ಇನ್ನು ಶ್ರೇಯಸ್ ಕೆ ಮಂಜು ಸರ್ ಅವರು ಪಡ್ಡೆ ಹುಲಿ ಮೂವಿಲೂ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಅಂದರೆ ಆ್ಯಕ್ಟರ್ ಆಗಿ ರವಿಚಂದ್ರನ್ ಸರ್ ಅವರ ಮಗ ಆಗಿ ಮಾಡ್ತಾರಲ್ಲ, ಆ ಕ್ಯಾರೆಕ್ಟರ್ನ ಇವರೇ ಪ್ಲೇ ಮಾಡಿರೋದು.
ಚಿತ್ರಮಂದಿರಗಳಿಗೆ ಬರುತ್ತಿದೆ. ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ಚಿತ್ರವನ್ನು ನೋಡಬೇಕಾಗಿ ಕೇಳ್ಕೊಳ್ತೀನಿ. ನಮ್ ಪುಟ್ ಪುಟಾಣಿ ಮಕ್ಳ ಜೊತೆ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಆದ್ರೆ ಇದು ನಮ್ ದೊಡ್ಡ ಮಕ್ಳು, ಅವ್ರಿಗೂ ಒಮ್ಮೆ ಜೋರಾದ ಚಪ್ಪಾಳೆ.
ಸೊ ಇವರ ಸ್ಕೂಲ್ದು ಸಂಭ್ರಮ ಫೆಸ್ಟ್ ಬಂದಿರೋದ ಖುಷಿ ಖುಷಿ ಏನು ಅಂತ ಹೇಳಿದ್ರೆ, ಎಲ್ಲ ತಂದೆ ತಾಯಿ ಮಕ್ಳುಗಳನ್ನ ಕರ್ಕೊಂಡ್ ಬಂದು ಅವ್ರಿಗೆ ಡ್ಯಾನ್ಸ್ ಮಾಡೋದ್ ನೋಡ್ತೀರಾ, ಮಕ್ಳುಗಳು ಖುಷಿ, ಎಲ್ಲ ಕರ್ನಾಟಕದ ಕಳಿಸ್ತಾರೆ. Thank you. February 91ಕ್ಕೆ ಸಿಗೋಣ. Thank you. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನನ್ನ ಮೇಲೆ ಇರಲಿ.
ಇನ್ನು ಅವ್ರು ಹೊರಡ್ತಿದ್ದಂಗೆ ಎಲ್ಲರೂ ಫೋಟೋಸು ವಿಡಿಯೋಸ್ ಎಲ್ಲ ತೊಗೊಳ್ತಾ ಇದ್ರು. ಸೊ ನಾನು ಹಾಗೆ ಒಂದು ಸೆಲ್ಫಿ ತೊಗೊಳ್ಳೋಣ ಅಂತೇಳಿ ನೋಡಿದೆ. ಬಟ್ ಅಲ್ಲಿ ಹೆಂಗೆ ಅಂತಂದರೆ ಎಲ್ಲ ಗೊತ್ತಿರತ್ತಲ್ಲ, ನೂಕು ನುಗ್ಲು ಆ ಥರ ಇತ್ತು. ಸೊ ಹಾಗಾಗಿ ಅದೇ ಒಂದು ಗ್ಯಾಪಲ್ಲಿ ನಾನು ಕೂಡ ಒಂದು ಚಿಕ್ಕದಾಗಿ ವಿಡಿಯೋ ಕ್ಲಿಪ್ಪಿಂಗ್ನ ಕೂಡ ತೊಗೊಂಡೆ. ಅದಾದಮೇಲೆ ಮಕ್ಕಳದ್ದು ಪ್ರೋಗ್ರಾಮ್ದು ಡ್ಯಾನ್ಸ್ ಪ್ರೋಗ್ರಾಮ್ಸ್ ಎಲ್ಲ ಸ್ಟಾರ್ಟ್ ಆದವು. ಈ ಒಂದು ಡ್ಯಾನ್ಸ್ ಅಂತೂ ನನಗೆ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ಮಂಜುನಾಥ ದೇವ್ರದ್ದು, ಅಂದರೆ ಈ ಗಂಗೆನ ಯಾವ ರೀತಿ ತಲೆ ಮೇಲೆ ಕೂರಿಸ್ಕೊಂಡ್ರಲ್ವ ಶಿವ, ಸೊ ಅದು ಒಂದು ಸ್ಟೋರಿದು ಡ್ಯಾನ್ಸ್ ಇದು ನಿಜವಾಗ್ಲೂ ಸಖತ್ತಾಗಿತ್ತು ಮಾತ್ರ. ಹಾಗೇನೇನೆ ಇದರಲ್ಲಿ ಪಾರ್ವತಿ ಗೆಟಪ್ ಹಾಕಿದ್ದು ಹುಡುಗಿ ಮಾತ್ರ ನನಗೆ ನಿಜವಾಗ್ಲೂ ಸಖತ್ ಇಷ್ಟ ಆದ್ಲು. ಸಖತ್ತಾಗಿ ಕಾಣಿಸ್ತಾ ಇದ್ಲು ಅವಳು ಪಾರ್ವತಿ ಗೆಟಪ್ಪಲ್ಲಿ. ಈ ಥರ schoolday ಫಂಕ್ಷನ್ಸ್ ಎಲ್ಲ ನೋಡ್ತಾ ಇದ್ದರೆ ನನಗೆ ನಮ್ಮ ಬಾಲ್ಯ ನೆನಪಾಗುತ್ತೆ. ಯಾಕೆಂದರೆ ನಮ್ಮ ಸ್ಕೂಲಲ್ಲಿ, ಅಂದರೆ ನಾವು ಚೈಲ್ಡ್ಹುಡ್ ಡೇಸಲ್ಲಿ ಸ್ಕೂಲ್ danceprogram ಆಗಿರ್ಬೋದು, ಏನೇ ಒಂದಷ್ಟೇನೇನೆ ಎಲ್ಲದರಲ್ಲೂ ನಾವು ಅಟೆಂಡ್ ಮಾಡ್ತಾಯಿದ್ವಿ, ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡ್ತಾಯಿದ್ವಿ ಎಷ್ಟಾಗುತ್ತೋ ಅಷ್ಟು. ಹಾಗೆಯೇ ಆಗೆಲ್ಲ ಅಂದರೆ ಇವಾಗೆಲ್ಲ ಅಂದರೆ ಕಾಸ್ಟ್ಯೂಮ್ಸ್ನ ರೆಡಿಮೇಡ್ ತೊಗೊಳ್ಳೋದಿರ್ಬೋದು ಅಥವಾ ದುಡ್ಡು ಕೊಟ್ಟು ತೊಗೊಳ್ಳೋದಿರ್ಬೋದು, ಆ ಥರ ಮಾಡ್ತಾರೆ. ಬಟ್ ನಾವು ಸ್ಕೂಲ್ಗೆ ಹೋಗುವಾಗ ಪ್ರೈಮರಿ ಸ್ಕೂಲ್ಗಾಗಿರ್ಬೋದು, ಹೈಸ್ಕೂಲ್ಗಾಗಿರ್ಬೋದು, ಅವಾಗೆಲ್ಲ ಹೇಗೆ ಅಂತಂದರೆ ಲೈಕ್ ನಮ್ಮ ಹಳ್ಳಿ ಕಡೆ ಹೆಂಗೆ ಅಂದರೆ ಇವಾಗ ಒಂದು ಸ್ಯಾರಿ ಯಾವುದಾದ್ರೂ ಮಿಸ್ಗಳು ಸ್ಯಾಂಪಲ್ನ ತೋರಿಸಿದ್ರೆ ನಾವು ಅದೇ ಥರದ ಸೀರೆ ಯಾವ ಊರಲ್ಲಿ ಯಾರ ಮನೇಲಿದ್ರೂ ಇವ್ರು ಬಿಡ್ತಾ ಇರಲಿಲ್ಲ. ಸೊ ಎಲ್ಲರ ಮನೆಗೂ ಹೋಗಿ ನಮಗೆ ಸೇಮ್ ಪರ್ಟಿಕ್ಯುಲರ್ ಸ್ಯಾರಿ ಪರ್ಟಿಕ್ಯುಲರ್ ಪ್ಯಾಟರ್ನಲ್ಲಿ ಸೇಮ್ ಸಿಗುತ್ತಾ ಅಂತೇಳಿ ನೋಡಿ ತೊಗೊಳ್ತಾ ಇದ್ವಿ. ಆ ಥರ ಇತ್ತು. ಸೊ ಅದೆಲ್ಲನೂ ಒಂದಷ್ಟು ನೆನಪಾಯಿತು. ಇನ್ನು ಇವಾಗ ಬಂದ್ಬಿಟ್ಟು ಇದು ನನ್ನ ಮಗನ ಡ್ಯಾನ್ಸ್ ಪ್ರೋಗ್ರಾಮು. ಸೊ ಇವಾಗ ನನ್ನ ಮಗ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಅದು ಏನಂದರೆ ಮುಂದೆ ಸ್ವಲ್ಪ ಗ್ಯಾಪಲ್ಲೇ ಇದು ಮಾಡಿತ್ತು. ಸೊ ಸ್ವಲ್ಪ ಝೂಮಲ್ಲಿ ನಾನು ಮಾಡ್ಕೊಂಡಿದ್ದೀನಿ ವಿಡಿಯೋನ.
ಸೊ ನೋಡ್ತಾ ಇರ್ಬೋದು, ಇವನು ಇಲ್ಲಿ ಲೆಫ್ಟ್ ಸೈಡಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಅವನು ಹೇಳಿದ, ನಾನು ಈ ಸೈಡ್ ಬರ್ತೀನಿ, ನೀವು ಇದೇ ಸೈಡ್ ಕೂತ್ಕೊಳ್ಳಿ ಅಂತೇಳಿ. ಬಟ್ ನಾವು ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಎಲ್ಲ ಚೇರ್ಸು ಆಕ್ಯುಪೈ ಆಗೋಗಿದ್ರಿಂದ ನಮಗೆ ನಾನು ನಿಂತ್ಕೊಂಡೇ ನೋಡಿದ್ವಿ. ಸೊ ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರು. ನನ್ನ ಮಗ ಲಾಸ್ಟಲ್ಲಿ ಕೆಲವೊಮ್ಮೆ ಏನು ಮಾಡ್ದ ಅಂತಂದರೆ, ಹಿಂದೆಗಡೆ ಬ್ಯಾಕ್ಗ್ರೌಂಡಲ್ಲಿ ಫೋಟೋಸ್ ಹಾಕ್ತಾ ಇದ್ದಾರಲ್ಲ, ಸೊ ಯಾವ್ಯಾವ ಫೋಟೋಸ್ ಬರ್ತಾ ಇದೆ ಅಂತೇಳಿ ಒಂದೆರಡು ಸಲ ನೋಡ್ತಾ ಇದ್ದ. ನಾನು ಅದಕ್ಕೆ ಯಾಕಪ್ಪ ಡ್ಯಾನ್ಸ್ ನಾನು ತಿರುಗಿ ತಿರುಗಿ ಮಾಡ್ತಾ ಇದ್ದೆ ಅಂದಿದ್ದಕ್ಕೆ ಅವಾಗ ಹಂಗೆ ಅಂತಂದ. ಬಟ್ ನಿಜವಾಗ್ಲೂ ಆ ಸಾಂಗಿಗೂ ಮತ್ತು ಅವರು ಮಾಡ್ತಾ ಇದ್ದ ಡ್ಯಾನ್ಸ್ಗೂ ಒಂಥರ ಅನ್ಸ್ಬಿಡ್ತು, ಸಖತ್ತಾಗಿತ್ತು. ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು ಎಲ್ಲ ಮಕ್ಕಳು. ನನ್ನ ಮಗಂದು danceprogram ಎಲ್ಲ ಮುಗಿದ್ಮೇಲೆ ಅವನಿಗೆ ಏನಾದರೂ ತಿನ್ನೋಕ್ಕೆ ಅಂದರೆ, ಅವನು ಸ್ಟಾರ್ಟಿಂಗಲ್ಲೇ ಕೇಳಿದ, ಅಮ್ಮ ಏನಾದರೂ ತಿನ್ನೋಕೆ ಕೊಡ್ಸಮ್ಮ ಅಂತೇಳಿ. ಬಟ್ ಬಟ್ಟೆ ಗಲೀಜು ಮಾಡ್ಕೊಳ್ತಾನೆ ಅಂತೇಳಿ ಜಸ್ಟ್ ನಾನು ಬರೀ ಸ್ವಲ್ಪ ಐಟಮ್ಸ್ ಅಂದರೆ ಮಸಾಲೆ ಪುರಿ ಮಾತ್ರ ಅದು ನಾನೇ ತಿನ್ನಿಸಿದೆ ಸ್ವಲ್ಪ ಅಂತೇಳಿ. ಅವ್ನು ಕೇಳಿದ್ದೇನೂ ಕೊಡ್ಸಿರ್ಲಿಲ್ಲ. ಸರಿ ಆಯ್ತು ಅಂತೇಳಿ ಇವಾಗ ಇಲ್ಲಿ ಈ ಥರ ಕ್ಯಾಂಪೇನ್ ಥರ ಮಾಡ್ಕೊಂಡು ಅವರ ಏನು ಕ್ಯಾಂಟೀನ್ ಇರುತ್ತಲ್ಲ ಅವರೇನೇ ಮಾಡ್ತಾಯಿದ್ರು. ಬಟ್ ಫುಲ್ಲು ಸಖತ್ತು ಜನ ಇದ್ದರು. ಬಟ್ ಅದೊಂದೇ ಕ್ಯಾಂಟೀನ್ ಆಗಿದ್ದರಿಂದ ವೆಯ್ಟ್ ಒಂದು ಫ್ರೆಂಚ್ ಫ್ರೈಸ್ಗೋಸ್ಕರ 20 ಮಿನಿಟ್ಸ್ ವೆಯ್ಟ್ ಮಾಡಿ ತೊಗೊಂಡಿದ್ವಿ. ಅದಾದಮೇಲೆ ಧನು ಬಂದು ನಮ್ಮನ್ನು ಪಿಕ್ ಮಾಡಿಕೊಂಡು ಇಲ್ಲೇ ನಮ್ಮ ಕನಕಪುರ ರೋಡಲ್ಲಿ ಹೊಸದಾಗಿದೆ ಇದು AMR restaurant ಅಂತೇಳಿ. ಇದೇ ಫಸ್ಟ್ ಟೈಮ್ ನಾವು ಬಂದಿದ್ದು. ಸೊ ಇಲ್ಲಿ ತಂದೂರಿನ ಫಸ್ಟು ಟ್ರೈ ಮಾಡ್ತಾಯಿದ್ದೀನಿ. ಸಾರಿ, ತಂದೂರಿ ಅಲ್ಲ, ಗ್ರಿಲ್ಲು ತುಂಬಾ ಚೆನ್ನಾಗಿತ್ತು. ಟೇಸ್ಟ್ ವೈಸ್ ಅಂತೂ ಸಖತ್ತಾಗಿತ್ತು. ನಾವು ಅಂದ್ಕೊಂಡ್ವಿ ಅಯ್ಯೋ ಚೆನ್ನಾಗಿರುತ್ತೋ ಹೆಂಗೋ ಅಂತೇಳಿ, ಫಸ್ಟ್ ಟೈಮ್ ಅಲ್ವಾ, ಸೊ ಹೆಂಗಿರುತ್ತೋ ಏನೋ ಅಂತಲೇ ಅಂದ್ಕೊಂಡ್ವಿ. ಪರವಾಗಿಲ್ಲ ನೋಡೋಣ, ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತೇಳಿ. ಬಟ್ ಟೇಸ್ಟ್ ವೈಸ್ ಮಾತ್ರ ವಾವ್ ಅಂತ ಹೇಳ್ಬೋದು. ಮತ್ತು ಅದಾದಮೇಲೆ ಒಂದು ಚಿಕನ್ ಅಲ್ಲಿ ಆಟನ್ಸೋ ಸೂಪ್ನ ತೊಗೊಂಡಿದ್ವಿ, ಅಂದರೆ 2x3 ತೊಗೊಂಡಿದ್ವಿ. ಬಟ್ ನನಗೆ ಯಾಕೋ ಸಪ್ಪೆ ಸಪ್ಪೆ ಅನಿಸ್ತು. ಬಟ್ ಧನು ಇಲ್ಲ ಕರೆಕ್ಟಾಗಿದೆ, ಇದೇ ಥರ ಇರಬೇಕು ಅಂತ ಅಂತು. ಇನ್ನು ಒಂದು ಪ್ಲೇಟ್ ಲಾಲಿಪಪ್ಪು, ಹಾಗೆಯೇ ಒಂದು ಬಿರಿಯಾನಿ, ಹಾಗೆ ಒಂದು ಕುಷ್ಕ ರೈಸ್ನ ಕೂಡ ತೊಗೊಂಡ್ವಿ. ಲಾಸ್ಟಲ್ಲಿ ಲೈಮ್ ಸೋಡಾ ಕೂಡ ತೊಗೊಂಡ್ವಿ. ಊಟ ಮಾತ್ರ ಸಖತ್ತಾಗಿತ್ತು. ನೀವು ಯಾರಾದರೂ ಕನಕಪುರ ರೋಡ್ ಸೈಡ್ ಇದ್ದರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ಇದು ಕೇರಳ ಸೈಡ್ ರೆಸ್ಟೋರೆಂಟು. ಸೊ ಬಿರಿಯಾನಿ ಕೂಡ ಕೇರಳ ಸ್ಟೈಲಲ್ಲಿತ್ತು. ಒಂಥರ ಹೊಸ ಥರ ಅನುಭವ ಅದು, ಚೆನ್ನಾಗಿತ್ತು ಟೇಸ್ಟು. ಓವರ್ ಆಲ್ ಚೆನ್ನಾಗಿತ್ತು. ಇವತ್ತಿನ ದಿನ ಅಂತೂ ಸಖತ್ತಾಗೋಯ್ತು ಅಂತಲೇ ಹೇಳ್ಬೋದು. I hope ನಿಮ್ಗೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತೇಳಿ.
ನಿಮಗೇನಾದರೂ ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡೋದ್ರಿಂದ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ಗಳು ಮೊದಲೇ ಬರುತ್ತೆ. Okay, bye, take care, thanks for watch.
ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.